ದೆಹಲಿಯಲ್ಲಿ ಭಾಗಿಯಾದಂತಹ ಕಾಂಗ್ರೆಸ್ ನಾಯಕರಿಗೆ ಔತಣಕೂಟ ಏರ್ಪಟ್ಟಿದೆ. ಅನುದಾನದ ತಾರತಮ್ಯದ ವಿರುದ್ಧ ರಾಜ್ಯ ಕಾಂಗ್ರೆಸ್ ಅಲ್ಲಿ ಬಹಳ ದೊಡ್ಡ ಸದ್ದನ್ನ ಮಾಡ್ತು, ಪ್ರತಿಭಟನೆಯನ್ನು ನಡೆಸಿತು. ಈಗ Mallikarjun Kharge ನಿವಾಸದಲ್ಲಿ ಕಾಂಗ್ರೆಸ್ ನಾಯಕರಿಗೆ ಭರ್ಜರಿ ಭೋಜನ. ಸಿಎಂ, ಡಿಸಿಎಂ, ಸಚಿವರು, ಶಾಸಕರು ಸೇರಿ ಹಲವರು ಭಾಗಿಯಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂತಹ ಎಲ್ಲ ನಾಯಕರಿಗೂ ಭರ್ಜರಿ ಔತಣಕೂಟ ಏರ್ಪಟ್ಟಿದೆ. ಎಚ್ ಕೆ ಪಾಟೀಲ್ಗೆ ಊಟ ಬಡಿಸಿದ್ರು Mallikarjun Kharge. ನೀವು ತಿಂದ್ರೆ ನಮಗೂ ಶಕ್ತಿ ಬರುತ್ತೆ ಅಂದ್ರು ಎಐಸಿಸಿ ಅಧ್ಯಕ್ಷ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಖರ್ಗೆ ಅವರ ನಿವಾಸದಲ್ಲಿ ಭರ್ಜರಿ ಭೋಜನದ ವ್ಯವಸ್ಥೆ. ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಅನುದಾನದ ತಾರತಮ್ಯ ವಿರೋಧಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ನಡೆಸಿತು ದೆಹಲಿಯ ಜಂತರ್ ಮಂತರ್ನಲ್ಲಿ ರಾಜ್ಯ ಕಾಂಗ್ರೆಸ್. ಸಿಎಂ, ಡಿಸಿಎಂ ಆದಿಯಾಗಿ ಎಲ್ಲ ಸಚಿವರುಗಳು, ಶಾಸಕರು, ಇಡೀ ಕಾಂಗ್ರೆಸ್ ಸರ್ಕಾರದ ಎಲ್ಲ ಜನಪ್ರತಿನಿಧಿಗಳು ಕೂಡ ಅಲ್ಲಿದ್ದಾರೆ.
ಪಾಟೀಲ್ ತಗೊಂಡ್ರೆ
ಪ್ರತಿಭಟನೆ ಮುಗಿಸಿದ ಮೇಲೆ ಈಗ
ನಮಗೂ ಶಕ್ತಿ.
ಪೂರಿ ಭೋಜನ.
ಈಗೆಲ್ಲ ರೇಟ್ ಜಾಸ್ತಿ ಇದೆ, ಜಾಸ್ತಿ. ಈಗೆಲ್ಲ ರೇಟ್ ಜಾಸ್ತಿ ಇದೆ, ನಾವು ಶುರು ಮಾಡಿಬಿಟ್ರೆ ಜಾಸ್ತಿ ಆಗ್ತದೆ.
ಅರೆ ಎಲ್ಲ ಕೂತ್ಕೊಳ್ರಿ, ಖಾಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.